മനവും നിന്നു നിന്നു മനവും നിന്നത് എന്ന ജീവന തനു നിന്നതു നു നിന്നവന ഋണവും മാത്ര വി ಪ್ರಾತಃ ಮುರಳಿ ಬಾಪ್ತಾದ ಮಧುಬನ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಮಧುರ ಮಕ್ಕಳೇ ತಂದೆಯು ನಿಮಗೆ ಸಂಗಮ ಯುಗದಲ್ಲಿ ಯಾವ ಸ್ಮೃತಿಯನ್ನು ತರಿಸಿರುವರೋ ಅದನ್ನು ಸ್ಮರಣೆ ಮಾಡಿ ಅದರಿಂದ ಸದಾ ಹರ್ಷಿತರಾಗಿರುತ್ತೀರಿ ಪ್ರಶ್ನೆ ಸದಾ ಹಗುರವಾಗಿರಲು ಯಾವ ಯುಕ್ತಿ ಇದೆ ಯಾವ ಸಾಧನವನ್ನು ತನ್ನದನ್ನಾಗಿ ಮಾಡಿಕೊಂಡಾಗ ಖುಷಿಯಲ್ಲಿರಲು ಸಾಧ್ಯ ಉತ್ತರ ಸದಾ ಹಗುರವಾಗಿರಲು ಈ ಜನ್ಮದಲ್ಲಿ ಯಾವ ಯಾವ ಪಾಪಗಳಾಗಿವೆಯೋ ಅವೆಲ್ಲವನ್ನು ಅವಿನಾಶಿ ಸರ್ಜನನ ಹೊಂದಿಡಿ ಬಾಕಿ ಜನ್ಮ ಜನ್ಮಾಂತರದ ಪಾಪವು ಯಾವುದು ತಲೆಯ ಮೇಲಿದೆ ಅದಕ್ಕಾಗಿ ನೆನಪಿನ ಯಾತ್ರೆಯಲ್ಲಿರಿ ನೆನಪಿನಿಂದಲೇ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಖುಷಿ ಇರುತ್ತದೆ ತಂದೆಯ ನೆನಪಿನಿಂದ ಆತ್ಮವು ಸತೋಪ್ರಧಾನವಾಗುತ್ತದೆ ಓಂ ಶಾಂತಿ ಶಿವ ಭಗವಾನ್ ವಾಚ ಮಧುರಾತಿ ಮಧುರ ಆತ್ಮಿಕ ತಂದೆಯು ತಿಳಿಸುತ್ತಾರೆ ಮಕ್ಕಳೇ ನಿಮಗೆ ಸ್ಮೃತಿಯು ಬಂದಿದೆ ನಾವು ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೆವು ರಾಜ್ಯಭಾರ ಮಾಡುತ್ತಿದ್ದೆವು ಅವಶ್ಯವಾಗಿ ವಿಶ್ವದ ಮಾಲೀಕರಾಗಿದ್ದೆವು ಆ ಸಮಯದಲ್ಲಿ ಬೇರೆ ಯಾವ ಧರ್ಮವಿರಲಿಲ್ಲ ನಾವೇ ಸತ್ಯುಗದಿಂದ ಹಿಡಿದು ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಂಡೆವು ಚಕ್ರವನ್ನು ಪೂರ್ಣ ಮಾಡಿದೆವು ಈಗ ಇಡೀ ವೃಕ್ಷದ ಸ್ಮೃತಿಯು ಬಂದಿದೆ ನಾವು ದೇವತೆಗಳಾಗಿದ್ದೆವು ನಂತರ ರಾವಣ ರಾಜ್ಯದಲ್ಲಿ ಬಂದಿದ್ದರಿಂದ ದೇವಿ ದೇವತೆಗಳೆಂದು ಕರೆಸಿಕೊಳ್ಳಲು ಯೋಗ್ಯವಾಗಲಿಲ್ಲ ಆದ್ದರಿಂದ ಬೇರೆ ಧರ್ಮವನ್ನೇ ಅಂದ್ರೆ ಹಿಂದೂ ಧರ್ಮವನ್ನು ನಮ್ಮದೆಂದು ತಿಳಿದುಕೊಂಡೆವು ಬೇರೆ ಯಾರ ಧರ್ಮವೂ ಬದಲಾಗುವುದಿಲ್ಲ ಕ್ರಿಸ್ತನದು ಕ್ರಿಶ್ಚಿಯನ್ ಧರ್ಮ ಬುದ್ಧನದು ಬೌದ್ಧ ಧರ್ಮ ನಡೆದು ಬಂದಿದೆ ಬುದ್ಧನು ಬಂದು ಧರ್ಮ ಸ್ಥಾಪನೆ ಮಾಡಿದನೆಂದು ಎಲ್ಲರಿಗೂ ಗೊತ್ತಿದೆ ಆದರೆ ನಮ್ಮ ಹಿಂದೂ ಧರ್ಮ ಯಾರು ಸ್ಥಾಪನೆ ಮಾಡಿದರು ಯಾವಾಗಿನಿಂದ ಆರಂಭವಾಯಿತು ಎನ್ನುವುದು ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತೇ ಇಲ್ಲ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ ಇಡೀ ಸೃಷ್ಟಿಚಕ್ರದ ಜ್ಞಾನ ಮಕ್ಕಳಿಗೆ ಗೊತ್ತಿದೆ ಇದಕ್ಕೆ ಜ್ಞಾನ ವಿಜ್ಞಾನವೆಂದು ಹೇಳುತ್ತಾರೆ ಅವರು ವಿಜ್ಞಾನ ಭವನವೆಂದು ಹೆಸರಿಟ್ಟಿದ್ದಾರೆ ಆದರೆ ತಂದೆಯೂ ಅದರ ಅರ್ಥವನ್ನು ತಿಳಿಸುತ್ತಾರೆ ಜ್ಞಾನ ವಿಜ್ಞಾನವೆಂದರೆ ಜ್ಞಾನ ಮತ್ತು ಯೋಗವಾಗಿದೆ ರಚಯಿತ ಮತ್ತು ರಚನೆಯ ಆದಿ ಮಧ್ಯೆ ಅಂತ್ಯದ ಜ್ಞಾನವಾಗಿದೆ ಈಗ ನೀವು ತಿಳಿದುಕೊಂಡಿದ್ದೀರಿ ನಮಗೂ ಗೊತ್ತಿರಲಿಲ್ಲ ನಾಸ್ತಿಕರಾಗಿದ್ದೆವು ಸತ್ಯುಗದಲ್ಲಿ ಜ್ಞಾನವಿರಲು ಸಾಧ್ಯವಿಲ್ಲ ಈಗ ನಿಮಗೆ ಶಿಕ್ಷಕರು ಓದಿಸಿದ್ದಾರೆ ಓದಿದರೆ ನಿಮಗೆ ರಾಜ್ಯ ಭಾಗ್ಯವೂ ಸಿಗುತ್ತದೆ ಏಕೆಂದರೆ ನೀವು ಇರುವುದಕ್ಕಾಗಿಯೇ ಹೊಸ ಸೃಷ್ಟಿಯೂ ಬೇಕು ಹಳೆಯ ಸೃಷ್ಟಿಯಲ್ಲಿ ಪವಿತ್ರ ದೇವಿ ದೇವತೆಗಳು ಪಾದವನ್ನು ಇಡಲು ಸಾಧ್ಯವಿಲ್ಲ ತಂದೆಯು ಬಂದು ನಿಮಗಾಗಿ ಹಳೆಯ ಪ್ರಪಂಚದ ವಿನಾಶ ಮಾಡಿ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ ನಮಗಾಗಿ ವಿನಾಶವಾಗಲೇಬೇಕಾಗಿದೆ ಕಲ್ಪಕಲ್ಪಾಂತರ ನಾವು ಈ ಪಾತ್ರವನ್ನು ಅಭಿನಯಿಸುತ್ತೇವೆ ತಂದೆ ಕೇಳುತ್ತಾರೆ ಮೊದಲು ಎಂದಾದರೂ ಮಿಲನ ಮಾಡಿದ್ದೀರಾ ಆಗ ಹೇಳುತ್ತಾರೆ ಬಾಬಾ ಪ್ರತಿ ಕಲ್ಪವೂ ತಮ್ಮಿಂದ ರಾಜ್ಯ ಭಾಗ್ಯ ಪಡೆಯಲು ಮಿಲನ ಮಾಡುತ್ತೇವೆ ಕಲ್ಪದ ಮೊದಲು ಬೇಹದ್ದಿನ ಸುಖದ ರಾಜ್ಯ ಭಾಗ್ಯವು ಸಿಕ್ಕಿತ್ತು ಈಗ ಯಾವುದೆಲ್ಲ ಮಾತುಗಳು ಸ್ಮೃತಿಗೆ ಬಂದಿದೆಯೋ ಅದರ ಸ್ಮರಣೆ ಮಾಡಬೇಕು ಇದಕ್ಕೆ ತಂದೆಯು ಸುದರ್ಶನ ಚಕ್ರವೆಂದು ಹೇಳುತ್ತಾರೆ ನಾವು ಮೊದಲು ಸತೋಪ್ರಧಾನರಾಗಿದ್ದೆವು ಇದು ಸಹ ನಿಮಗೆ ಸ್ಮೃತಿಗೆ ಬಂದಿದೆ ಪ್ರತಿಯೊಂದು ಆತ್ಮಕ್ಕೆ ತನ್ನ ತನ್ನದೇ ಆದ ಪಾತ್ರವು ಸಿಕ್ಕಿದೆ ನಾವು ಆತ್ಮರು ಸೂಕ್ಷ್ಮ ಅವಿನಾಶಿಯಾಗಿದ್ದೇವೆ ಅದರಲ್ಲಿನ ಪಾತ್ರವು ಅವಿನಾಶಿಯಾಗಿದೆ ಅದು ನಡೆಯುತ್ತಲೇ ಇರುತ್ತದೆ ಮಾಡಿ ಮಾಡಲ್ಪಟ್ಟಿರುವುದೇ ನಡೆಯುತ್ತದೆ ಇದರಲ್ಲಿ ಹೊಸ ಮಾತು ಸೇರ್ಪಡೆ ಆಗುವುದೂ ಇಲ್ಲ ಅಥವಾ ಇರುವುದರಲ್ಲಿ ಯಾವುದನ್ನು ತೆಗೆದುಹಾಕಲು ಸಾಧ್ಯವಿಲ್ಲ ಯಾರೂ ಮೋಕ್ಷವನ್ನು ಪಡೆಯಲು ಸಾಧ್ಯವಿಲ್ಲ ಕೆಲವರು ಮುಕ್ತಿಯನ್ನು ಬಯಸುತ್ತಾರೆ ಮುಕ್ತಿಯೇ ಬೇರೆ ಮೋಕ್ಷವೇ ಬೇರೆಯಾಗಿದೆ ಇದನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳಬೇಕು ಸ್ಮೃತಿಯಲ್ಲಿದ್ದಾಗ ಅನ್ಯರಿಗೂ ಸ್ಮೃತಿ ತರಿಸಲು ಸಾಧ್ಯ ನಿಮ್ಮ ವ್ಯಾಪಾರವೇ ಇದಾಗಿದೆ ತಂದೆಯು ಯಾವ ಸ್ಮೃತಿಯನ್ನು ತರಿಸಿದ್ದಾರೆ ಅದನ್ನು ಬೇರೆಯವರಿಗೂ ಸ್ಮೃತಿ ತರಿಸಿರಿ ಆಗ ಶ್ರೇಷ್ಠ ಪದವಿ ಸಿಗುತ್ತದೆ ಶ್ರೇಷ್ಠ ಪದವಿಗಾಗಿ ಬಹಳ ಪರಿಶ್ರಮ ಪಡಬೇಕಾಗುತ್ತದೆ ಮುಖ್ಯ ಪರಿಶ್ರಮವು ಯೋಗದ್ದಾಗಿದೆ ಇದು ನೆನಪಿನ ಯಾತ್ರೆಯಾಗಿದೆ ತಂದೆ ವಿನಃ ಬೇರೆ ಯಾರೂ ಕಲಿಸಲು ಸಾಧ್ಯವಿಲ್ಲ ಈಗ ನೀವು ಮನುಷ್ಯರಿಂದ ದೇವತೆಯಾಗುವ ವಿದ್ಯೆಯನ್ನು ಕಲಿಯುತ್ತಿದ್ದೀರಿ ನಿಮಗೆ ಗೊತ್ತಿದೆ ನಾವು ಪುನಃ ಹೊಸ ಪ್ರಪಂಚಕ್ಕೆ ಹೋಗುತ್ತೇವೆ ಆದರೆ ಹೆಸರೇ ಆಗಿದೆ ಅಮರಲೋಕ ಇದು ಮೃತ್ಯು ಲೋಕವಾಗಿದೆ ಇಲ್ಲಿ ಆಕಸ್ಮಿಕವಾಗಿ ಕುಳಿತು ಕುಳಿತಿದ್ದಂತೆ ಮೃತ್ಯು ಬರುತ್ತದೆ ಅಲ್ಲಿ ಮೃತ್ಯುವಿನ ಹೆಸರು ಗುರುತು ಇರುವುದಿಲ್ಲ ಏಕೆಂದರೆ ವಾಸ್ತವದಲ್ಲಿ ಆತ್ಮವನ್ನು ಮೃತ್ಯು ಕಬಳಿಸುವುದಿಲ್ಲ ಆತ್ಮವು ಯಾವುದೇ ಸಿಹಿಯಾದ ಪದಾರ್ಥವೇನು ನಾಟಕದನುಸಾರ ಸಮಯವು ಬಂದಾಗ ಆತ್ಮವು ಹೊರಟು ಹೋಗುತ್ತದೆ ಯಾವ ಸಮಯದಲ್ಲಿ ಯಾರು ಹೋಗಬೇಕಾಗಿದೆ ಅವರೇ ಹೋಗುತ್ತಾರೆ ಮೃತ್ಯುವೇನು ಹಿಡಿದುಕೊಳ್ಳುವುದಿಲ್ಲ ಆತ್ಮವೇ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತದೆ ವಾಸ್ತವದಲ್ಲಿ ಮೃತ್ಯುವೆಂದರೆ ಇನ್ನೇನೂ ಅಲ್ಲ ಇದಂತೂ ಕೇವಲ ಕಥೆಗಳನ್ನು ಬರೆದಿದ್ದಾರೆ ಸತ್ಯವು ಅಮರ ಲೋಕವಾಗಿದೆ ಅಲ್ಲಿ ನಿರೋಗಿ ಶರೀರವಿರುತ್ತದೆ ಸತ್ಯದಲ್ಲಿ ಭಾರತವಾಸಿಗಳ ಆಯಸ್ಸು ದೀರ್ಘವಾಗಿರುತ್ತದೆ ಯೋಗಿಗಳಾಗಿದ್ದರು ಯೋಗಿ ಮತ್ತು ಭೋಗಿಯ ಅಂತರವೂ ಸಹ ಈಗ ತಿಳಿಯುತ್ತದೆ ಈಗ ನಿಮ್ಮ ಆಯಸ್ಸು ವೃದ್ಧಿಯಾಗುತ್ತದೆ ಎಷ್ಟು ನೀವು ಯೋಗದಲ್ಲಿರುತ್ತೀರಿ ಅಷ್ಟು ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಆಯಸ್ಸು ವೃದ್ಧಿಯಾಗುತ್ತದೆ ಯಥಾ ರಾಜ ರಾಣಿ ತಥಾ ಎಲ್ಲರ ಆಯುಸ್ಸು ಪೂರ್ಣವಾದ ಮೇಲೆ ಪ್ರಜೆಗಳು ಹೀಗೆಯೇ ಆಗುತ್ತದೆ ಆದರೆ ಪದವಿಯಲ್ಲಿ ಅಂತರವಿರುತ್ತದೆ ಈಗ ತಂದೆಯೇ ತಿಳಿಸುತ್ತಾರೆ ಸುದರ್ಶನ ಚಕ್ರಧಾರಿ ಮಕ್ಕಳೇ ಈ ಅಲಂಕಾರಗಳು ನಿಮ್ಮದಾಗಿದೆ ಗೃಹಸ್ಥ ವ್ಯವಹಾರದಲ್ಲಿದ್ದು ನೀವು ಕಮಲ ಪುಷ್ಪ ಸಮಾನರಾಗುತ್ತೀರಿ ನಿಮ್ಮ ವಿನಃ ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ ಈ ಜನ್ಮದಲ್ಲಿ ಎಷ್ಟು ಪಾಪಗಳನ್ನು ಮಾಡಿದ್ದೇವೆಂದು ಸ್ಮೃತಿಗೆ ಬಂದಿದೆ ಆದ್ದರಿಂದ ತಂದೆ ತಿಳಿಸುತ್ತಾರೆ ನಿಮ್ಮದೆಲ್ಲವನ್ನು ಅವಿನಾಶಿ ಸರ್ ಮುಂದಿಡಿ ಆಗ ಹಗುರರಾಗುತ್ತೀರಿ ಬಾಕಿ ತಲೆಯ ಮೇಲಿರುವ ಜನ್ಮ ಜನ್ಮಾಂತರದ ಪಾಪದ ಹೊರೆಯನ್ನು ಇಳಿಸಿಕೊಳ್ಳಲು ಯೋಗದಲ್ಲಿರಬೇಕು ಯೋಗದಿಂದಲೇ ಪಾಪವು ಭಸ್ಮವಾಗುತ್ತದೆ ಮತ್ತು ಖುಷಿಯಲ್ಲಿರುತ್ತೀರಿ ತಂದೆಯ ನೆನಪಿನಿಂದ ಸತೋಪ್ರಧಾನರಾಗುತ್ತೀರಿ ನಾವು ನೆನಪಿನಿಂದ ಈ ರೀತಿ ಆಗುತ್ತೇವೆಂದು ಗೊತ್ತಾದರೆ ಯಾರು ತಾನೇ ನೆನಪು ಮಾಡುವುದಿಲ್ಲ ಆದರೆ ಇದು ಯುದ್ಧದ ಮೈದಾನವಾಗಿದೆ ಆದ್ದರಿಂದ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯಲು ಶ್ರಮ ಪಡಬೇಕಾಗುತ್ತದೆ ಮಕ್ಕಳಿಗೆ ಈ ಸ್ಮೃತಿಯು ಬಂದಿದೆ ಬೇಹದ್ದಿನ ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಆಸ್ತಿಯನ್ನು ಪಡೆಯುತ್ತೇವೆ ಕಲ್ಪಕಲ್ಪವೂ ಪಡೆಯುತ್ತೇವೆ ನಿಮ್ಮ ಬಳಿ ಅನೇಕರು ಬರುತ್ತಾರೆ ಬಂದು ಮನ್ಮನಾಭಾವದ ಮಂತ್ರವನ್ನು ತೆಗೆದುಕೊಳ್ಳುತ್ತಾರೆ ಮನ್ಮನಾಭವದ ಅರ್ಥವೇ ಆಗಿದೆ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದು ಇದು ಮಹಾನ್ ಆತ್ಮರಾಗಲು ಮಹಾ ಮಂತ್ರವಾಗಿದೆ ಅವರೇನು ಮಹಾತ್ಮರಲ್ಲ ವಾಸ್ತವದಲ್ಲಿ ಕೃಷ್ಣನಿಗೆ ಮಹಾತ್ಮ ಎಂದು ಹೇಳಬಹುದು ಏಕೆಂದರೆ ಕೃಷ್ಣನು ಪವಿತ್ರನಾಗಿದ್ದಾನೆ ದೇವತೆಗಳು ಸದಾ ಪವಿತ್ರರಾಗಿರುತ್ತಾರೆ ದೇವತೆಗಳದ್ದು ಪ್ರವೃತ್ತಿ ಮಾರ್ಗವಾಗಿದೆ ಸನ್ಯಾಸಿಗಳದ್ದು ನಿವೃತ್ತಿ ಮಾರ್ಗವಾಗಿದೆ ಸ್ತ್ರೀಯರು ಪೆಟ್ಟು ತಿನ್ನಲು ಸಾಧ್ಯವಿಲ್ಲ ಸ್ತ್ರೀಯರನ್ನು ಸಹ ಸನ್ಯಾಸಿಗಳನ್ನಾಗಿ ಮಾಡಿ ಕರೆದುಕೊಂಡು ಹೋಗುತ್ತಾರೆ ಅವರ ಪವಿತ್ರತೆಯಿಂದ ಭಾರತವು ಅಲ್ಪ ಸ್ವಲ್ಪ ಶಮನವಾಗಿದೆ ಹೇಗೆ ಹಳೆಯ ಮನೆಯನ್ನು ಗುಡಿಸಿ ಸಾರಿಸಿದಾಗ ಹೊಸದಾಗಿ ಕಾಣಿಸುತ್ತದೆ ಹಾಗೆಯೇ ಸನ್ಯಾಸಿಗಳು ಸಹ ಸುಡುತ್ತಿರುವ ಭಾರತವನ್ನು ಸ್ವಲ್ಪ ತಣ್ಣಗೆ ಮಾಡುತ್ತಾರೆ ಆದರೆ ತಂದೆ ತಿಳಿಸುತ್ತಾರೆ ಆ ಧರ್ಮವೇ ಬೇರೆಯಾಗಿದೆ ಕೇವಲ ಪವಿತ್ರವಾಗಿರುತ್ತಾರೆ ಭಾರತ ಖಂಡದಲ್ಲಿಯೇ ಇಷ್ಟು ದೇವಿ ದೇವತೆಗಳ ಮಂದಿರಗಳಿವೆ ಭಕ್ತಿ ಇದೆ ಇದು ಸಹ ಆಟವಾಗಿದೆ ಇದರ ವೃತ್ತಾಂತವನ್ನು ನೀವು ತಿಳಿಸುತ್ತೀರಿ ಭಕ್ತಿ ಮಾರ್ಗಕ್ಕಾಗಿ ಬೇಕಲ್ಲವೇ ಒಬ್ಬ ಶಿವನಿಗೆ ಎಷ್ಟೊಂದು ಹೆಸರುಗಳನ್ನು ಇಟ್ಟಿದ್ದಾರೆ ಹೆಸರಿನ ಮೇಲೆ ಮಂದಿರವಾಗುತ್ತಾ ಹೋಗುತ್ತವೆ ಅನೇಕ ಅನೇಕ ಮಂದಿರಗಳಿವೆ ಎಷ್ಟು ಖರ್ಚಾಗುತ್ತದೆ ಆದರೆ ಸಿಗುವುದು ಅರ್ಧಕಲ್ಪದ ಸುಖ ಮಾತ್ರ ಎಷ್ಟು ಹಣ ತೊಡಗಿಸುತ್ತಾರೆ ಮೂರ್ತಿಗಳು ಒಡೆದು ಹೋಗುತ್ತವೆ ಅಲ್ಲಂತೂ ಮಂದಿರ ಇತ್ಯಾದಿಗಳ ಅವಶ್ಯಕತೆ ಇರುವುದಿಲ್ಲ ಇದು ಸಹ ಸ್ಮೃತಿಗೆ ಬಂದಿದೆ ಅರ್ಧಕಲ್ಪ ಭಕ್ತಿಯು ನಡೆಯುತ್ತದೆ ಅರ್ಧಕಲ್ಪ ಭಕ್ತಿಯ ಹೆಸರೇ ಇರುವುದಿಲ್ಲ ತಂದೆಯು ಈ ವಿಭಿನ್ನ ವೃಕ್ಷದ ಸ್ಮೃತಿ ತರಿಸುತ್ತಾರೆ ಕೇವಲ ಕಲಿಯುಗದ ಆಯಸ್ಸು ನಲವತ್ತು ಸಾವಿರ ವರ್ಷಗಳಾದರೆ ಕ್ರಿಶ್ಚಿಯನ್ ಮೊದಲಾದವರ ಆಯಸ್ಸು ಹೆಚ್ಚಾಗಬೇಕು ತಂದೆ ತಿಳಿಸುತ್ತಾರೆ ಕ್ರಿಶ್ಚಿಯನ್ ಧರ್ಮಕ್ಕೆ ಇಷ್ಟೇ ಪರಿಮಿತಿ ಇದೆ ಇದು ನಿಮಗೆ ಗೊತ್ತಿದೆ ಕೃಷ್ಣನಿಗೆ ಎಷ್ಟು ಸಮಯವಾಯಿತು ಈ ಅನ್ಯ ಧರ್ಮದವರು ಬಂದು ಎಷ್ಟು ಸಮಯವಾಯಿತು ಧರ್ಮ ಸ್ಥಾಪನೆ ಮಾಡಿದರು ಆದರೆ ಪುನಃ ಹೋಗುವುದು ಯಾವಾಗ ಇದು ಗೊತ್ತಿಲ್ಲ ಕಲ್ಪದ ಆಯುಷ್ಯವನ್ನೇ ಹೆಚ್ಚು ಮಾಡಿಬಿಟ್ಟಿದ್ದಾರೆ ಈಗ ನಿಮಗೆ ಗೊತ್ತಿದೆ ವಿನಾಶ ವಿನಾಶದ ತಯಾರಿ ಆಗುತ್ತಿದೆ ಅವರದು ಸೈನ್ಸ್ ನಿಮ್ಮದು ಸೈಲೆನ್ಸ್ ನೀವು ಎಷ್ಟು ಸೈಲೆನ್ಸ್ನಲ್ಲಿ ಇರುತ್ತೀರೋ ಅಷ್ಟು ವಿನಾಶಕ್ಕಾಗಿ ಒಳ್ಳೊಳ್ಳೆಯ ವಸ್ತುಗಳು ತಯಾರು ಆಗುತ್ತವೆ ದಿನಂ ಪ್ರತಿದಿನ ಆಧುನಿಕ ವಸ್ತುಗಳನ್ನು ಮಾಡುತ್ತಾರೆ ನಿಮಗೆ ಖುಷಿಯಾಗುತ್ತದೆ ನಮಗಾಗಿ ತಂದೆ ಹೊಸ ಪ್ರಪಂಚವನ್ನು ಮಾಡಲು ಬಂದಿದ್ದಾರೆ ಆಗ ನಾವು ಹಳೆಯ ಪ್ರಪಂಚದಲ್ಲಿರುತ್ತೇವೆಯೇ ತಂದೆಯದು ಚಮತ್ಕಾರವಾಗಿದೆ ಬಾಬಾ ತಾವು ಸ್ವರ್ಗ ಸ್ಥಾಪನೆ ಮಾಡುವುದು ಸಹ ಚಮತ್ಕಾರವಾಗಿದೆ ಎಂದು ನಿಮಗೆ ಎಲ್ಲವೂ ಈಗ ಸ್ಮೃತಿಗೆ ಬಂದಿದೆ ಮನುಷ್ಯರು ರಚಯಿತ ಮತ್ತು ರಚನೆಯ ಆದಿ ಮಧ್ಯೆ ಅಂತ್ಯವನ್ನೇ ತಿಳಿದುಕೊಂಡಿಲ್ಲ ನೀವು ತಿಳಿದುಕೊಂಡಿದ್ದೀರಿ ನೀವು ಎಷ್ಟು ಪ್ರಕಾಶದಲ್ಲಿದ್ದೀರಿ ಮನುಷ್ಯರು ಘೋರ ಅಂಧಕಾರದಲ್ಲಿದ್ದಾರೆ ಅಂದಾಗ ಅಂತರವಾಯಿತಲ್ಲವೇ ಜ್ಞಾನ ಅಂಜನವನ್ನು ಸತ್ಗುರು ಕೊಟ್ಟಾಗ ಅಜ್ಞಾನ ಅಂಧಕಾರ ವಿನಾಶವಾಯಿತು ಭಕ್ತಿ ಮಾಡುವವರು ಜ್ಞಾನವನ್ನು ತಿಳಿದುಕೊಂಡಿಲ್ಲ ಈಗ ನೀವು ಭಕ್ತಿಯನ್ನು ತಿಳಿದುಕೊಂಡಿದ್ದೀರಿ ಜ್ಞಾನವನ್ನು ತಿಳಿದುಕೊಂಡಿದ್ದೀರಿ ಈಗ ಪೂರ್ಣ ಸ್ಮೃತಿಯು ಬಂದಿದೆ ಭಕ್ತಿ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಯಾವಾಗ ಮುಕ್ತಾಯವಾಗುತ್ತದೆ ತಂದೆಯು ಯಾವಾಗ ಮುಕ್ತಿ ಕೊಡುತ್ತಾರೆ ಯಾವಾಗ ಪೂರ್ಣವಾಗುತ್ತದೆ ಎನ್ನುವುದು ಸ್ಮೃತಿಗೆ ಬಂದಿದೆ ನಂಬರ್ ವಾರ್ ಇದ್ದೇ ಇದೆ ಕೆಲವರಿಗೆ ಬಹಳ ಸ್ಮೃತಿ ಬಂದಿದೆ ಕೆಲವರಿಗೆ ಕಡಿಮೆ ಯಾರಿಗೆ ಬಹಳ ಸ್ಮೃತಿ ಬಂದಿದೆ ಅವರು ಉತ್ತಮ ಪದವಿಯನ್ನು ಪಡೆಯುತ್ತಾರೆ ಸ್ಮೃತಿ ಇದ್ದಾಗ ಅದನ್ನು ಅನ್ಯರಿಗೆ ತಿಳಿಸುತ್ತಾರೆ ವಿಚಿತ್ರವಾದ ಸ್ಮೃತಿಯಾಗಿದೆ ಅಲ್ಲವೇ ಮೊದಲು ನಿಮ್ಮ ಬುದ್ಧಿಯಲ್ಲಿ ಏನಿತ್ತು ಭಕ್ತಿ ಚಪ ಜಪ ತಪ ತೀರ್ಥಯಾತ್ರೆ ಮಾಡುವುದು ತಲೆಬಾಗುವುದು ಹೀಗೆ ಮಾಡುತ್ತಾ ಹಣೆಯ ಸವೆದು ಹೋಯಿತು ಭಕ್ತಿಯ ಸ್ಮೃತಿ ಮತ್ತು ಜ್ಞಾನದ ಸ್ಮೃತಿಯಲ್ಲಿ ಎಷ್ಟು ಅಂತರವಿದೆ ನೀವೀಗ ಭಕ್ತಿಯನ್ನು ತಿಳಿದುಕೊಂಡಿದ್ದೀರಿ ಏಕೆಂದರೆ ಪ್ರಾರಂಭದಿಂದ ಭಕ್ತಿ ಮಾಡಿದ್ದೀರಿ ನಿಮಗೆ ಗೊತ್ತಿದೆ ನಾವೇ ಮೊಟ್ಟ ಮೊದಲು ಶಿವನ ಭಕ್ತಿಯನ್ನು ಮಾಡಿದೆವು ನಂತರ ದೇವತೆಗಳ ಭಕ್ತಿ ಮಾಡಿದೆವು ಬೇರೆ ಯಾರಿಗೂ ಈ ಸ್ಮೃತಿ ಇಲ್ಲ ನಿಮಗೆ ರಚನೆಯ ಆದಿ ಮಧ್ಯ ಅಂತ್ಯದ ಭಕ್ತಿ ಮೊದಲಾದವರ ಸ್ಮೃತಿ ಇದೆ ಅರ್ಧಕಲ್ಪ ಭಕ್ತಿ ಮಾಡುತ್ತಾ ಇಳಿಯುತ್ತಲೇ ಬಂದಿದ್ದೇವೆ ಈಗ ದುಃಖದ ಪರ್ವತಗಳು ಬೀಳುವುದಿದೆ ನೀವು ಮಕ್ಕಳು ಪುರುಷಾರ್ಥ ಮಾಡಬೇಕಾಗಿದೆ ನೀವು ಬೀಳುವುದಕ್ಕಿಂತ ಮೊದಲು ನಾವು ನೆನಪಿನ ಯಾತ್ರೆಯಿಂದ ವಿಕ್ರಮ ವಿನಾಶ ಮಾಡಿಕೊಳ್ಳಬೇಕು ಎಲ್ಲರಿಗೆ ನೀವು ಇದನ್ನೇ ತಿಳಿಸುತ್ತಾ ಇರಿ ನಿಮ್ಮ ಬಳಿ ಸಾವಿರಾರು ಮಂದಿ ಬರುತ್ತಾರೆ ನೀವು ಸಹೋದರ ಸಹೋದರಿಯರಿಗೆ ಮಾರ್ಗವನ್ನು ತಿಳಿಸುವ ಪರಿಶ್ರಮ ಪಡುತ್ತೀರಿ ಈಗ ಜ್ಞಾನ ಮತ್ತು ಭಕ್ತಿಯ ಸ್ಮೃತಿಯು ಬಂದಿದೆ ಅಂದರೆ ನೀವು ಪೂರ್ಣ ನಾಟಕವನ್ನು ನಂಬರ್ ವಾರ್ ಪುರುಷಾರ್ಥದನುಸಾರ ತಿಳಿದುಕೊಂಡಿದ್ದೀರಿ ಯಾರಷ್ಟು ಚೆನ್ನಾಗಿ ತಿಳಿದುಕೊಳ್ಳುವರೋ ಅವರು ಬೇರೆಯವರಿಗೆ ತಿಳಿಸುವವರು ತಿಳಿಸುವರು ಕೂಡ ಮಕ್ಕಳೇ ತಿಳಿಸಿಕೊಡಬೇಕಾಗಿದೆ ಗಾಯನವೂ ಇದೆಯಲ್ಲವೇ ಮಕ್ಕಳಿಂದ ತಂದೆಯ ಪ್ರಸಿದ್ಧಿಯಾಗುತ್ತದೆ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ನಂತರ ಮಕ್ಕಳು ತಮ್ಮ ಸಹೋದರ ಸಹೋದರಿಯರಿಗೆ ತಿಳಿಸುತ್ತೀರಿ ಆತ್ಮರಿಗೆ ತಿಳಿಸುತ್ತೀರಿ ಅಲ್ಲವೇ ಭಕ್ತಿಗಿಂತ ಈ ಜ್ಞಾನವು ಸಂಪೂರ್ಣ ಭಿನ್ನವಾಗಿದೆ ಒಬ್ಬ ಭಗವಂತನು ಬಂದು ಎಲ್ಲ ಭಕ್ತರಿಗೆ ಫಲವನ್ನು ಕೊಡುತ್ತಾರೆಂದು ಗಾಯನವೂ ಇದೆಯಲ್ಲವೇ ಎಲ್ಲರೂ ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ ಆದ್ದರಿಂದ ತಂದೆಯೇ ತಿಳಿಸುತ್ತಾರೆ ನಾನು ಎಲ್ಲ ಮಕ್ಕಳನ್ನು ಶಾಂತಿಧಾಮ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ ಈ ಕಲ್ಪಕಲ್ಪದ ಜ್ಞಾನವು ನಿಮಗೆ ಈಗ ಇರುತ್ತದೆ ಸತ್ಯುಗದಲ್ಲಿ ಇರುವುದೇ ಇಲ್ಲ ನೀವು ಪತಿತರಾಗುತ್ತೀರೆಂದರೆ ಪಾವನರನ್ನಾಗಿ ಮಾಡಲು ತಂದೆಯು ನಿಮಗಾಗಿ ಎಷ್ಟೊಂದು ಶ್ರಮ ಪಡುತ್ತಾರೆ ಆದ್ದರಿಂದ ಗಾಯನವಿದೆ ಅರ್ಪಣೆಯಾಗುವೆನು ಎಂದು ಯಾರಿಗೆ ತಂದೆಗೆ ಅರ್ಪಣೆಯಾಗಬೇಕು ಈ ಬ್ರಹ್ಮ ತಂದೆ ಹೇಗೆ ಅರ್ಪಣೆಯಾದರು ಎಂದು ತಂದೆಯು ಉದಾಹರಣೆ ಕೊಡುತ್ತಾರೆ ಅಂದಮೇಲೆ ಇವರನ್ನು ಅನುಸರಿಸಿರಿ ಇವರೇ ಪುನಃ ಲಕ್ಷ್ಮೀನಾರಾಯಣ ಆಗುತ್ತಾರೆ ಇಷ್ಟು ಶ್ರೇಷ್ಠ ಪದವಿ ಪಡೆಯಬೇಕೆಂದರೆ ಈ ರೀತಿ ಅರ್ಪಣೆ ಆಗಬೇಕು ಅರ್ಪಣೆ ಆಗುವುದಿಲ್ಲ ಇಲ್ಲಿ ಅಂತೂ ಅರ್ಪಣೆ ಆಗಲೇಬೇಕಾಗುತ್ತದೆ ಅಂದಮೇಲೆ ಸಾಹುಕಾರರಿಗೆ ಅವಶ್ಯವಾಗಿ ಸ್ಮೃತಿಗೆ ಬರುತ್ತದೆ ಆದ್ದರಿಂದಲೇ ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯರನ್ನು ಸ್ಮರಣೆ ಮಾಡುತ್ತಾರೆ ಎನ್ನುವ ಗಾಯನವಿದೆಯಲ್ಲವೇ ಇಷ್ಟು ಹಣವನ್ನು ಏನು ಮಾಡುತ್ತಾರೆ ಯಾರು ತೆಗೆದುಕೊಳ್ಳುವವರೇ ಇರುವುದಿಲ್ಲ ಏಕೆಂದರೆ ಎಲ್ಲವೂ ಸಮಾಪ್ತಿಯಾಗುವುದಿದೆ ನಾನು ಸಹ ತೆಗೆದುಕೊಂಡು ಏನು ಮಾಡಲಿ ಶರೀರ ಸಹಿತವಾಗಿ ಎಲ್ಲವೂ ಸಮಾಪ್ತಿಯಾಗಲಿದೆ ತಾವು ಸತ್ತರೆ ತಮ್ಮ ಪಾಲಿಗೆ ಜಗತ್ತು ಸತ್ತಂತೆ ಈ ಹಣ ಅಂತಸ್ತು ಏನೂ ಇರುವುದಿಲ್ಲ ಬಾಕಿ ಗರುಡ ಪುರಾಣದಲ್ಲಿ ಪಾಪ ಮಾಡದಿರಲು ಭಯಾನಕ ಮಾತುಗಳನ್ನು ಬರೆದಿರುವರು ತಂದೆ ತಿಳಿಸುತ್ತಾರೆ ಈ ಶಾಸ್ತ್ರಗಳು ಭಕ್ತಿ ಮಾರ್ಗದ್ದಾಗಿದೆ ರಾವಣ ರಾಜ್ಯವಿರುವಾಗ ಅರ್ಧಕಲ್ಪ ಭಕ್ತಿ ಮಾರ್ಗವು ನಡೆಯುತ್ತದೆ ರಾವಣನನ್ನು ಯಾವಾಗಿನಿಂದ ಸುಡುತ್ತೀರೆಂದು ಯಾರನ್ನಾದರೂ ಕೇಳಿ ಆಗ ಅವರು ಪರಂಪರೆಯಿಂದ ಎಂದು ಹೇಳುತ್ತಾರೆ ಅರೆ ಪರಂಪರೆಯಿಂದಂತೂ ರಾವಣನಿರುವುದಿಲ್ಲ ತಿಳಿಯದಿರುವ ಕಾರಣ ಪರಂಪರೆಯಿಂದ ಎಂದು ಹೇಳುತ್ತಾರೆ ರಾವಣ ರಾಜ್ಯ ಯಾವಾಗಿನಿಂದ ಪ್ರಾರಂಭವಾಗುತ್ತದೆ ಎಂದು ಈಗ ನೀವು ಮಕ್ಕಳಿಗೆ ಸ್ಮೃತಿ ಬಂದಿದೆ ರಚಯಿತ ಮತ್ತು ರಚನೆಯ ರಹಸ್ಯವನ್ನು ನೀವು ತಿಳಿದುಕೊಂಡಿರುವಿರಿ ಈಗ ತಂದೆ ತಿಳಿಸುತ್ತಾರೆ ಮಕ್ಕಳೇ ನನ್ನೊಬ್ಬನನ್ನು ನೆನಪು ಮಾಡಿ ಆಗ ಪಾಪಗಳು ಭಸ್ಮವಾಗುತ್ತವೆ ಈಗ ಪರಸ್ಪರ ಅದೇ ಎಚ್ಚರಿಕೆಯನ್ನು ಕೊಡುತ್ತೀರಿ ಜೊತೆಯಲ್ಲಿ ತಿರುಗಾಡಲು ಓಡಾಡಲು ಹೋದಾಗ ಸಹ ಇದೇ ಮಾತುಗಳನ್ನಾಡಿರಿ ನಿಮ್ಮ ಗುಂಪೆಲ್ಲವೂ ಈ ನೆನಪಿನಲ್ಲಿದ್ದು ಓಡಾಡಿದರೆ ನಿಮ್ಮ ಶಾಂತಿಯ ಪ್ರಭಾವವು ಬಹಳ ಆಗುತ್ತದೆ ಪಾದ್ರಿಗಳು ಸಹ ಬಹಳ ಶಾಂತಿಯಲ್ಲಿದ್ದು ಕ್ರಿಸ್ತನ ನೆನಪಿನಲ್ಲಿ ಓಡಾಡುತ್ತಾರೆ ಯಾರ ಕಡೆಯೂ ನೋಡುವುದಿಲ್ಲ ನೀವಂತೂ ಹೆಚ್ಚು ನೆನಪಿನಲ್ಲಿರಬಹುದು ಏಕೆಂದರೆ ಜಂಜಾಟವಿಲ್ಲ ಬಹಳ ಒಳ್ಳೆಯ ವಾಯುಮಂಡಲವಿದೆ ಹೊರಗಡೆ ಬಹಳ ಚೀಚಿ ವಾಯುಮಂಡಲವಿದೆ ಆದ್ದರಿಂದ ಸನ್ಯಾಸಿಗಳ ಆಶ್ರಮವೂ ಸಹ ಬಹಳ ದೂರ ಇರುತ್ತದೆ ನಿಮ್ಮದಂತೂ ಬೇಹದ್ದಿನ ಸನ್ಯಾಸವಾಗಿದೆ ಹಳೆಯ ಪ್ರಪಂಚವು ಇನ್ನೇನು ಹೋಯಿತು ಇದು ಸ್ಮಶಾನವಾಗಿದೆ ಇದೇ ಪುನಃ ಸ್ವರ್ಗವಾಗುತ್ತದೆ ಅಲ್ಲಿ ವಜ್ರ ರತ್ನಗಳ ಮಹಲುಗಳಿರುತ್ತವೆ ಈ ಲಕ್ಷ್ಮೀನಾರಾಯಣರು ಸ್ವರ್ಗದ ಮಾಲೀಕರಾಗಿದ್ದರಲ್ಲವೇ ಈಗಿಲ್ಲ ನಾನು ಕಲ್ಪ ಕಲ್ಪವು ಕಲ್ಪದ ಸಂಗಮಗದಲ್ಲಿ ಬರುತ್ತೇನೆಂದು ತಂದೆಯು ತಿಳಿಸುತ್ತಾರೆ ಈ ಸೃಷ್ಟಿಚಕ್ರವು ಪುನರಾವರ್ತನೆ ಆಗುತ್ತದೆ ಈಗ ತಂದೆಯು ಸ್ಮೃತಿ ತರಿಸಿದ್ದರಿಂದ ನಿಮಗೆ ಎಲ್ಲ ಸ್ಮೃತಿ ಬಂದಿದೆ ಮೊದಲು ಬುದ್ಧಿಯಲ್ಲಿ ಏನೂ ಇರಲಿಲ್ಲ ಯಾವಾಗ ಈ ಸ್ಮೃತಿಯ ನಶೆಯಲ್ಲಿರುತ್ತೀರೋ ಆಗ ಅನ್ಯರಿಗೂ ಆ ಖುಷಿಯಿಂದ ತಿಳಿಸುತ್ತೀರಿ ಸ್ಮೃತಿಯಲ್ಲಿರುತ್ತಾ ನೀವು ಗೃಹಸ್ಥವನ್ನು ಸಂಭಾಲನೆ ಮಾಡಬೇಕಾಗಿದೆ ಒಳ್ಳೆಯದು ಸದಾ ಸ್ಮೃತಿಯ ನಶೆಯಲ್ಲಿರುವಂತಹ ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ ಸುಪ್ರಭಾತ ಧನ್ಯವಾದಗಳು ಧಾರಣೆಗಾಗಿ ಮುಖ್ಯ ಸಾರ ಒಂದು ನಾಟಕದ ಆದಿ ಮಧ್ಯ ಅಂತ್ಯವನ್ನು ಚೆನ್ನಾಗಿ ತಿಳಿದು ಸ್ಮೃತಿಯಲ್ಲಿಟ್ಟುಕೊಂಡು ಅನ್ಯರಿಗೂ ಸ್ಮೃತಿ ತರಿಸಬೇಕಾಗಿದೆ ಜ್ಞಾನದ ಅಂಜನವನ್ನು ಕೊಟ್ಟು ಅಜ್ಞಾನ ಅಂಧಕಾರವನ್ನು ದೂರ ಮಾಡಬೇಕಾಗಿದೆ ಎರಡು ಬ್ರಹ್ಮ ತಂದೆಯ ಸಮಾನ ಅರ್ಪಣೆ ಆಗುವುದರಲ್ಲಿ ಸಂಪೂರ್ಣ ಅನುಸರಿಸಬೇಕು ಶರೀರ ಸಹಿತವಾಗಿ ಎಲ್ಲವೂ ಸಮಾಪ್ತಿಯಾಗಲಿದೆ ಆದ್ದರಿಂದ ಅದಕ್ಕಿಂತ ಮೊದಲೇ ಬದುಕಿದ್ದು ಸಾಯಬೇಕು ಇದರಿಂದ ಅಂತಿಮ ಸಮಯದಲ್ಲಿ ಏನೂ ನೆನಪಾಗಬಾರದು ವರದಾನ ವಿಶೇಷತೆಯ ಸಂಸ್ಕಾರವನ್ನು ಸ್ವಾಭಾವಿಕ ಸ್ವಭಾವವನ್ನಾಗಿ ಮಾಡಿಕೊಂಡು ಸಾಧಾರಣತೆಯನ್ನು ಸಮಾಪ್ತಿ ಮಾಡುವಂತಹ ಮರುಜೀವಾಭವ ಸ್ವಭಾವ ಯಾವುದಿದೆ ಅದು ಸ್ವತಃವಾಗಿ ತನಗೆ ತಾನೇ ತನ್ನ ಕೆಲಸವನ್ನು ಮಾಡುತ್ತಿರುತ್ತದೆ ಯೋಚಿಸುವುದಾಗಲಿ ಮಾಡಿಸುವುದಾಗಲಿ ಮಾಡುವುದಾಗಲಿ ಅಗತ್ಯವಿರುವುದಿಲ್ಲ ಆದರೆ ಸ್ವತಃವಾಗಿ ಆಗುತ್ತದೆ ಅದೇ ರೀತಿ ಮರುಜೀವ ಜನ್ಮಧಾರಿ ಬ್ರಾಹ್ಮಣರ ಸ್ವಭಾವವೇ ಆಗಿದೆ ವಿಶೇಷ ಆತ್ಮಗಳ ವಿಶೇಷತೆಯದು ಈ ವಿಶೇಷತೆಯ ಸಂಸ್ಕಾರ ಸ್ವಾಭಾವಿಕ ಸ್ವಭಾವವಾಗಬೇಕು ಮತ್ತು ಪ್ರತಿಯೊಬ್ಬರೂ ಹೃದಯದಿಂದ ಹೊರಬರಲಿ ಇದು ನನ್ನ ಸ್ವಭಾವವಾಗಿದೆ ಸಾಧಾರಣತೆಯು ಹಳೆಯ ಸ್ವಭಾವ ಈಗಿನದಲ್ಲ ಏಕೆಂದರೆ ಹೊಸ ಜನ್ಮ ಪಡೆದಿರುವಿರಿ ಅಂದಾಗ ಹೊಸ ಜನ್ಮದ ಸ್ವಭಾವ ವಿಶೇಷತೆಯಾಗಿದೆ ಹೊರತು ಅಲ್ಲ ಸುವಾಕ್ಯ ಘನತೆ ಉಳ್ಳವರು ಯಾರೆಂದರೆ ಅವರು ಸದಾ ಜ್ಞಾನ ರತ್ನಗಳ ಜೊತೆ ಆಡುತ್ತಿರುತ್ತಾರೆ ಕಲ್ಲುಗಳ ಜೊತೆ ಆಟವಾಡುವುದಿಲ್ಲ ಒಳ್ಳೆಯದು ಓಂ ಶಾಂತಿ